ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ನಮ್ಮ ಮೇಡಮ್ ನೋಡ್ರಿ ಏನೋ ಮಾಡತ್ತ, ಏನು ಮಾಡತ್ತಿ ಸಮ್ಮ? ಹಾಂ, ಹಿಂಗ್ಯಾಕ್ಲೆ ಅದ? ಹಾಂ ಹಾಂ, ಅವ್ವ ಮಾಡಬಾರ್ದ ಹಂಗೆ ಮಗ್ನ. ಏ ಸಮ್ಮ, ಏ ಇದನ್ನು ಹೇಳು ಏನವ? ಏ ಏಕ್ ದೋ ತೀನ್ ಹೇಳು, ಹೆಂಗೆ ಹೇಳ್ತೀನಿ ನೀನು?
ಏಕ್, ದೋ,
ದೋ, ಸಾದಾ ಹೇಳ. ಹಾಂ, ಚಾರ್, ಪಾಂಚ್, ಯಾಕ ಪಾಂಚ್, ಛೇ, ಸಾತ್, ಆಟ್, ನೌ, ಹ್ಞೂ 10 ಹೇಳ.
ಏಕ್,
11, ಹಾಂ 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 ಹಾಂ
11, 12, 13, 14, 15, 15,
ಊರ್ ಮ್ಯಾಗೆ ಹಾಂ 15, ಹಾಂ ಮಗ ಯಾವ ಹೋಗಿ ನೀ ಮಾಡಕತ್ತಿದ್ರ ನೋಡಿ.
15, 15.
ಬಿಡಮ್ಮ ಕೂದ್ಲ ಬಿಡು ಲಾಗ್ ರೀ. ಅಯ್ಯೋ ಬಿಡಮ್ಮ ಕೂದ್ಲ ಹೋಪ್ಲೆಸ, ಮತ್ತೆ ಬೇಯಿಸ್ಕೋಬೇಡ ನನ್ನ ಪ್ರಶ್ನೆ ಬಿಡಲೇ ಉರಿತಾವ ಕೂದ್ಲ. ಫ್ರೆಂಡ್ಸ, ಇವತ್ತು ನಾನು ಫ್ಲಿಪ್ಕಾರ್ಟಿಂದ ಏನು ಮಾಡೇನಂದ್ರೆ ಒಂದಷ್ಟು ಗ್ಲಾಸಿನ್ನು ಏನಂದ್ರೆ ಬಾಟ್ಲು ತರ್ಸ್ಕೊಂಡನು. ನಿಮಗೆ ಯಾರಿಗಾದರೂ ಈ ಥರ ಬಾಟ್ಲು ಬೇಕಂದ್ರೆ ಲಿಂಕ್ ಅಂತೇಳಿ ಕಾಮೆಂಟ್ ಮಾಡಿರಿ, ನಿಮ್ಗೆ ಲಿಂಕ್ ಕಳಿಸ್ತಾನು ತೊಗೊಂತ್ರೆ. ಮತ್ತು ಇನ್ನೊಂದು ಏನಂದ್ರೆ ಮೀಶೋದಾಗ ಫಸ್ಟ್ ಏನಾಕಿತ್ತು ತೋರಿಸೋದೊಂಥರ ಕೊಡೋದೊಂಥರ ಮಾಡ್ತಿರು. ಆದ್ರೆ ಈ ಫ್ಲಿಪ್ಕಾರ್ಟ್ನಾಗೂ ಈ ಥರ ಹಂಗೆ ಮಾಡತ್ತಾರ ನೋಡ್ರಿ. ಯಾಕಂದ್ರೆ ಈ ಸರಿ ನಾನು ಆರ್ಡ್ರ್ ಮಾಡುವಾಗ 400 ಎಷ್ಟಂದ್ರೆ 450 ml ಅಂತ ಹೇಳ್ಯಾರ. ಆದ್ರೆ ಇವು 250 ml ಅಷ್ಟದ್ದು ಅಷ್ಟು ಅದಾವೆ ರೀ. ನಾನು ದೊಡ್ಡ ಬರ್ತಾವ ಅಂತ ನಾ ಮಾಡ್ರೆ ಸಣ್ಣನ ಅದಾವ. ಮತ್ತು ರಿಟರ್ನ್ ಮಾಡ್ಬೇಕನ್ನಿ ಒಳ್ಳೊಳ್ಳೆ ಏನು ರಿಟರ್ನ್ ಮಾಡೋದು ಬಿಡು ಅಂತೇಳಿ ಇರುವತ್ತಂತ ಇಟ್ಕೊಂಡನು. ಇದ್ರ ಪ್ರೈಸ್ ಹೇಳ್ಬೇಕಂದ್ರೆ 180 ರೂಪಾಯಿ, ಅಂದ್ರೆ ಒಂದು 6 ರೂಪಾಯಿ ಎಕ್ಸ್ಟ್ರಾ ತೊಗೊಂಡ್ರು, 186 ರೂಪಾಯಿ ನೋಡಿರಿ. ಮತ್ತು ಇನ್ನೊಂದು ಏನಂದ್ರೆ ಮಸಾಲೆ ಐಟಮ್ದು ಹಾಕಕ್ಕೆ ಚಲೋ ಆಕತಿ. ಯಾರ್ಯಾರ ಬೇಕಾದ್ರೆ ಲಿಂಕ್ ಅಂತ ಕಾಮೆಂಟ್ ಮಾಡಿರಿ. ಇನ್ನು ಬೆಳಗ್ಗೆ ಎದ್ದುಗಳು ನಮ್ಮ ರುಟೀನ್ ಹೇಳ್ಬೇಕಂದ್ರೆ, ನಾನು ಒಂದು ಕಡೆ ಇಲ್ಲೇ ನಮ್ಮ ಮನೆ ಎದುರಿಗೆ ಅಂಕಲ್ ತೀರ್ಕೊಂಡಿದ್ರು, ಮಾತಾಡ್ಸಕ್ಕೆ ಹೋಗೋದಿತ್ತು, ಬೇರೆ ಊರಿಗೆ ಹೋಗೋದಿತ್ತು. ಅದಕ್ಕಾಗಿ ಯಜಮಾನ್ರು ಹೊಲ್ಕೆ ಹೊಂಟಿದ್ರು. ಇನ್ನು ಅಜ್ಜಿ ನೋಡ್ಕೊತ ಹೆಲ್ಪರ ಊರಿಗೆ ಹೋಗ್ಯಾಳ್ರಿ ಕಾಯ. ಊರಿಗೆ ಹೋದ ಸಂಬಂಧ ಇನ್ನು ಅಜ್ಜಿನೆಲ್ಲ ಕೆಲಸ ನನಗೆ ಬಿತ್ತು. ಆಕೆ ಸ್ನಾನ ಮಾಡಿಸೋದು, ಆಕೆ ವಾಶ್ರೂಮ್ ಕರ್ಕೊಂಡು ಹೋಗೋದು ಎಲ್ಲನೂ ನನಗೆ ಬಿತ್ತು. ಮತ್ತು ಅನಿವಾರ್ಯ ಅಲ್ರಿ, ಒಂದು ತಿಂಗ್ಳಾಗ 2 ಸಲ 3 ಸಲ ಹೋಗಾರ ಅಲ್ರಿ ಅವರ. ಹಾಗಾಗಿ ಈಗ ಮೊದಲು ಒಬ್ಬಾಕಿ ಹೆಲ್ಪರ್ ಇದ್ಲಲ್ರಿ, ಆಕೆ ಏನು ಮಾಡ್ತಿಳು ಅಂದ್ರೆ ಒಂದಷ್ಟು ದಿನ ಹಾಫ್ ಡೇ ರಜಾ ಹಾಕ್ತಿಳ್ರಿ. ಆಕೆಗೆ ದಿನಕ್ಕೆ ಇಷ್ಟಿಷ್ಟು ಅಂತ ಪೇಮೆಂಟ್ ಐತ್ರಿ. ಹಾಫ್ ಈಗ ನಾವು ಅಲ್ರಿ ಹೆಂಗೆ ತಗೋತಾರೆ ಆ್ಯಂಬಲ್ರಿ. ಊರಿಗದು ಹೋಗೋದಾದ್ರೆ ಈಗ ನಾವು ಯಾವುದೋ ಒಂದು ಕೆಲ್ಸಕ್ಕೆ ಹೋಕ್ಕೇವಂದ್ರೆ ಫುಲ್ ಡೇ ಹೋದ್ರೆ ಫುಲ್ ಡೇ ಪೇಮೆಂಟ್ ಕೊಡ್ತಾರೆ, ಹಾಫ್ ಡೇ ಹೋದ್ರೆ ಹಾಫ್ ಡೇ ಕೊಡ್ತಾರಲ್ಲೋ ರೀ. ಆಕಿಗೆ ಹಾಫ್ ಡೇ ಕೊಡೋಂಗಿಲ್ಲ ಅಂತ್ರಿ, ಫುಲ್ ಡೇನ ಪೇಮೆಂಟ್ ಕೊಡೋದಂತ ಆಕೆ ಹೇಳ್ತಾಳ್ರಿ ಇನ್ನೊಬ್ಬಾಕಿ ಮೊದಲನೇಕೆ. ಅದಕ್ಕಾಗಿ ನೀವು ಒನ್ನೇಕೆ ಯಾರನ್ನಾರ ಜಾಬ್ ಹಚ್ಚಿಸುವಾಗ ಹಿಂಗೆ ಮಾತಾಡ್ಕೊಂಡು ತಗೋ ಚಲೋ ರೀ. ಯಾಕಂತಂದ್ರೆ ಆಮೇಲೆ ಲಾಸ್ಟ್ನೇಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು ಬೇಡ ಅಲ್ಲೋ ರೀ. ನಾವು ಆಕಿಗೆ ಮಧ್ಯ ಒಂದು ತಿಂಗಳೊಳಗೆ ರೀ, ಒಂದು ತಿಂಗ್ಳು ಒಂದು ತಿಂಗ್ಳ್ದಾಗ ಒಂದು 20 ದಿನದೊಳಗೆ 12 ಸಲ ಹಾಫ್ ಡೇ ರೀ, 3 ದಿನ ಫುಲ್ ಡೇ ರಜಾ ತೊಗೊಂಡಾಳ್ರಿ. ಅದರ ಪೇಮೆಂಟನ್ನು ನಾವು ಕಟ್ ಮಾಡಿ ಕೊಡ್ತೇವಂದ್ರೆ ಜಗಳ ಮಾಡತ್ತಾಳು. ಅದಕ್ಕಾಗಿ ನೀವು ಯಾರನ್ನ ಜಾಬಿಗೆ ತಗೋವಾಗ ಏನು ಮಾಡಿರಿ, ಅವ್ರ ಜೊತೆ ಒನ್ನೆಗೆ ಮಾತಾಡ್ಕೋರಿ. ನಮ್ಮ ಮನ್ಯಾಗ ಏನಂತಂದ್ರೆ ನಾವು ಮಾತಾಡೋಕೆ ಹೋಗಲಿಲ್ಲ. ಲಾಸ್ಟ್ ಹೇಳೋದಕ್ಕೆ ಆಕಿಗೆ ಅಯ್ಯ ನಾ ಹಾಗೆ ಕೊಡ್ತೀರ ಅಂತ ಚಾಲೂ ಮಾಡಿಳ್ರಿ. ಅದೇ ಟೆನ್ಷನ್ ಒಳಗೆ ಅಡ್ಗೆ ಮಾಡತ್ತೀನಿ ನಾನು ಇವತ್ತು. ಬೆಳಗ್ಗೆ ಎದ್ದುಗಳನ್ನ ದೋಸೆ ಮಾಡತ್ತೀನಿ ನೋಡಿರಿ. ಅಜ್ಜಿಗೆ ಹಾಕಿ ಕೊಡತ್ತೀನಿ ದೋಸೆ.
ನಂತರ ಏನು ನಮಗೆ ಇದಾಗಿಬಿಟ್ಟಂಗೆ ನೋಡಿರಿ. ಯಾಕಂದ್ರೆ ನಾನು, ನನ್ನ ಮಗಳು, ಅಜ್ಜಿ ಯಾವಾಗಾರ ಒಮ್ಮೆ ಬರ್ತೀಳಲ್ರಿ. ಒಂದೊಂಥರ ಲೈಫ್ ಚಲೋ ಇತ್ತು. ಈಗಿನ ಲೈಫ್ ಹೇಳ್ಬೇಕಂದ್ರೆ ಎಲ್ಲಿ ಹೋಗಾಕಿಲ್ಲ ಬರಾಕಿಲ್ಲ ನೋಡಿರಿ. ಯಾಕಂತಂದ್ರೆ ಅನಿವಾರ್ಯ ಆಕಿನ ಒಬ್ರು ನೋಡ್ಕೊಳಕ್ಕೆ ಮನ್ಯಾಗ ಇರಬೇಕು. ಯಾಕಂತಂದ್ರೆ ರೆಸ್ಟ್ ರೂಮ್ ಕರ್ಕೊಂಡು ಹೋಗುದ್ರಿ, ಆಕಿ ಗುಳಿಗೆ, ಆಕಿ ಊಟ, ಆಕಿ ಚಾ ಇದ ರೀ. ಅದಕ್ಕೆ ಆದಷ್ಟು ವೃದ್ಧರು ಏನು ಮಾಡಿರಿ ಅಂದ್ರೆ ಏಜ್ ಆದವರು ಮನ್ಯಾಗ ಮಕ್ಳ ಮಾತು ಕೇಳ್ಕೊಂಡು ಅವ್ರು ಏನೇ ಕೆಲಸ ಹೇರು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಏನಾರ ಮಾಡಕ್ಕೆ ಹೋಗಿ ಪೆಟ್ಟು ಹಚ್ಕೊಂಡ್ರೆ ನೋಡೋರು ಯಾರು ರೀ? ಈಗ ನಾವು ಅದವು ನೋಡ್ತೀವಿ, ಅದೊಂದು ಇದ್ರಿ. ಅದು ನೋಡಲೇ ಇಲ್ಲ ಅಂತ ಒಂದು ಮನೆತನೊಳಗೆ ಈಗ ನಮಗೆ ಮಾಡೋಕ್ಕಾಗಲ್ಲ ಅಂತೇಳಿ ಆಡಿಟ್ಟತ್ರಿ, ನಮಗೆ ಮಾಡೋಕ್ಕಾಗಲ್ಲ ಅಂತೇಳಿ. ಹಂಗೆ ಮಾಡ್ಲಂಥವ್ರು ಮನ್ಯಾಗ ಇದ್ದಲ್ಲಿದ್ದು ಆದಷ್ಟು ನೀವು ಕೇರ್ಫುಲ್ಲಾಗಿರ್ರಿ. ಯಾಕಂತಂದ್ರೆ ಇವತ್ತಿನ ಪರಿಸ್ಥಿತಿ ಹಿಂಗೆ ಇರ್ತೈತೆ ಅಂತ ಹೇಳಕ್ಕೆ ಬರೋದಿಲ್ಲ. ನೋಡ್ರಿ, ಈಗ ಅಜ್ಜಿಗೆ ನಾಷ್ಟ ಕೊಡಕ್ಕೆ ಹೊಂಟೀನಿ. ಆಕಿ ಈಗ ತಲೆ ಎಲ್ಲ ತೊಳೆದ, ಅಂದ್ರೆ ತಲೆ ಸ್ನಾನ ಮಾಡಿಸಿ ಆಕಿ ನೈಟಿ ಹಾಕಿ ಕುಂತನು. ಆರ ನಮ್ಮ ಮನ್ಯಾಗ ಹೊರಗೆ ಹೆಗ್ಣ ಬರ್ತಾವ ಅಂತ ಒಳಗೆ ತಂದಿಟ್ಟವು. ಮನ್ಯಾನ ಹೆಗ್ಣ ಹೆಚ್ಚಾಗಿ ಬಿಟ್ಟತ್ರಿ. ಯಾರಕ್ಕಂತಂದ್ರೆ ನನ್ನ ಮಗಳು ಏನು ಮಾಡ್ಯಾಳು, ಆ ಸೋಕೇಸ್ನಾಗೆಲ್ಲ ಕಡ್ಲಿ ತುಂಬ್ಯಾಳ ನೋಡ್ರಿ. ಸ್ಕೂಲಿಗೆ ಹೋಗ್ಯಾಳು. ಅಜ್ಜಿಗೆ ಈಗ ದೋಸೆ ಕೊಡತ್ತೀನಿ. ಈಗ ಅಜ್ಜಿ ಇನ್ನು ಅದನ್ನು ತಿಂದಾದ್ಮೇಲೆ ಆಕಿಗೆ ಮತ್ತೆ ಚಾಯ್ ಕೊಡೋದ್ರಿ. ಆಮೇಲೆ ನೀ ಕೈ ತೊಕ್ಕೊಳಕ್ಕೆ ನೀರು ಕೊಟ್ಟು ಕೆಳಗಿನ ಹರ್ಯಾಗ ಚಾ ಹೊಟ್ರಿ ಅಲ್ಲಿ ಇಟ್ಟಾಳ ನೋಡ್ರಿ. ನೀರು ಕೊಟ್ಟು ಗುಳ್ಗೆ ಕೊಟ್ಟು ಆಕೆ ಕೆಲಸ ಮುಗಿತೈತಿ. ಮತ್ತು ಆಮೇಲೆ ಮಾಡ್ತಾಳು, ನನ್ನ ವಾಶ್ರೂಮ್ ಕರ್ಕೊಂಡು ಹೋಗ್ರಿ ಅಂತ ಮತ್ತೊಮ್ಮೆ ಒಂದು ಎರಡು ಸಲ, ದಿನಕ್ಕೆ ಒಂದು ಐದಾರು ಸಲ ಆಕಿನ ಕರ್ಕೊಂಡು ಹೋಗೋದು, ಆಕಿಗೆ ಬಟ್ಟೆ ವಾಶ್ ಮಾಡೋದು, ಆಕಿಗೆ ಊಟದ ಮಾಡೋದು, ಇದು ಜೀವನ ಎಲ್ಲ ಇದಾಗಿಬಿಡತೈತಿ. ಆದಷ್ಟು ಈಗೇನಾಕತ್ರಿ, ಆಕಿದು ತಪ್ಪಲ್ರಿ. ಆರ ಏನು ತಪ್ಪು ಏನಂತಂದ್ರೆ ಆಕಿದ ಮೇನ್ ತಪ್ಪು ರೀ. ಹೋಗ್ಬೇಡ ಅಂದ್ರೆ ಮನ್ಯಾಗ ಸುಮ್ಮನೆ ಕುಂತಿದ್ರೆ ಏನೂ ಆಕಿರ್ಕಿಲ್ಲ, ಹೋಗಿರಲ್ರಿ, ಅದು ಇದು ಮಾಡಿಲ್ರಿ. ಆರ ಆಕಿ ನನಗೆ ಏಜ್ ಆಗ್ಯಾವು, ನಾವು ಮನ್ಯಾಗ ಕುಂದಿರ್ಬೇಕು ಅನ್ನೋ ಮನೋಭಾವನೆ ಆಕಿಗೆ ಇರಾಕಿಲ್ಲ. ಇವ್ರು ನಮ್ಮ ಯಜಮಾನ್ರು ಆಕಿನ ಕರ್ಕೊಂಡು ಹೋಗ್ಬಾರ್ದಿತ್ತು, ಕರ್ಕೊಂಡು ಹೋದರು. ಆಕೆ ಹೋಗಿದ್ಲು, ಊಟಕ್ಕೆ ಕರಿಯಾಕೆ ಹೋಗಿದಾರೆ ರೀ ಅವ್ರು. ಊಟಕ್ಕೆ ಹೋಗಿ ಬರುವಾಗ ಒಬ್ಬ ಬಂದು ಗಾಡಿ ಹಾಯಿಸ್ಬಿಟ್ರಿ. ಪ್ರಶಾಂತ್ ಇಲ್ಲೇ ನಮ್ಮ ಊರು ಸಮೀಪ ರೀ ಅದ. ಆದರೆ ಬಿದ್ದುಗಳು ಏನಾತ್ರಿ, ಆಕಿ ಬಿದ್ದು ಮರನೇ ದಿನ ಬಿದ್ದ ದಿನ ಚಲೋ ಇದಾಳ್ರಿ, ಮಾರನೇ ದಿನ ಆಗಿಬಿಡ್ತು, ಪ್ಯಾರಲೈಸಿಸ್ ಆಗಿಬಿಡ್ತು. ನಿನ್ನೆ ಗ್ಲಾಸ್ ಒಳಗೆ ಹಾಕ್ತೀನಲ್ರಿ, ಈ ಥರ ಎಲ್ಲನೂ ತೊಳೆದು ಒರೆಸಿ ಒಕ್ರೊಳಗೆ ಎಲ್ಲ ಮಸಾಲೆ ಪದಾರ್ಥಗಳನ್ನ ಹಾಕಿಟ್ಟನ್ರಿ. ಇನ್ನು ಕಾಜಿನ ಬರ್ನಿ ಇನ್ನೊಂದೆರಡು ತರಬೇಕಾಗೈತಿ. ಇನ್ನು ಸುಳಿಬಾವಿ ಜಾತ್ರೆಗೆ ಹೊಂಟವ್ರಿ, ಹೋದ್ರೆ ತೊಗೊಂಬರ್ತೇವೆ ಅಂಥೇಳಿ. ಮತ್ತು ಇಂಥ ಅನಿವಾರ್ಯ ಪರಿಸ್ಥಿತಿಯಾಗ ಊರು ಹೊಂಟ್ರಿ ಅಂತ ಅಂತಿರ್ಬೋದು. ಮತ್ತು ಯಾವಾಗ ಒಮ್ಮೆ ತಿಂಗ್ಳದಾಗ ಒಮ್ಮೆ ಎಲ್ಲಾರ ಹೋಗೋದು ಇರತ್ತಲ್ರಿ. ಆ ಹೆಲ್ಪರ್ ಇವತ್ತು ಬರ್ತಾನಂದಳು, ಅದಕ್ಕಾಗಿ ನಾಳೆ ಅಥವಾ ಸಂಡೇ ಅಥವಾ ಮಂಡೇ ಊರಿಗೆ ಹೋಗಿ ಬರಬೇಕು, ಜಾತ್ರೆಗೆ ಹೋಗಿ ಬರ್ಬೇಕಂಥೇಳಿ. ಈಗ ನನಗೆ ದೋಸೆ ನೋಡ್ರಿ, ಎರಡು ದೋಸೆ ಅಂಥೇಳಿ ಮಾಡ್ಕೊತನು, ಒಂದು ಎಗ್ ದೋಸೆ ಮಾಡ್ಕೊತನು. ಯಾಕಂದ್ರೆ ನಾವು ನಮ್ಮ ಡಯಟ್ ಒಳಗೆ ಪನ್ನೀರ್ ಅಥವಾ ಎಗ್ಗನ್ನು ಯೂಸ್ ಮಾಡಬೇಕು. ಯಾಕಂದ್ರೆ ನಾವು ಆದಷ್ಟು ಪ್ರೋಟೀನನ್ನು ತಿನ್ನಬೇಕು, ಕಾರ್ಬೋಹೈಡ್ರೇಟ್ಸ್ಗಿಂತ ಪ್ರೋಟೀನ್ ಜಾಸ್ತಿ ತಿನ್ಬೇಕಂಥೇಳಿ ಒಂದು ಸ್ವಲ್ಪ ಪ್ರೋಟೀನ್ ಇರಲಿ ಅಂಥೇಳಿ ದೋಸೆ ಹಾಕೊಂಡನು. ಬರ್ರಿ ಎಲ್ಲರೂ ನಾಷ್ಟ ಮಾಡ್ಕೊಂಡು. ಇವತ್ತಿನ ವ್ಲಾಗ ಇಲ್ಲಿ ಮುಗಿಸ್ತಾನೆ ರೀ. ಮತ್ತೆ ಮುಂದಿನ ವ್ಲಾಗ್ನಾಗ ಭೇಟಿ.